ನಮ್ಮ ಜೊತೆ ಕಲಾವಿದರಂಥ ಖೀಸರ್ ಅಲಿ ಖಾನ್ ಇದ್ದಾರೆ. ಅಂದರೆ ಮುಖ್ಯವಾಗಿ ಅವರು ಒಂದು ವಿಶೇಷವಾಗಿ ಮೈಸೂರಿನ ಒಂದು ಕಲಾವಿದರಾಗಿದ್ದು, ಕಳೆದ 50 ವರ್ಷಗಳಿಂದಲೂ ಕೂಡ ವಿಭಿನ್ನ ರೀತಿಯಂಥ ಕಲಾಕೃತಿಗಳನ್ನು ಮರದಲ್ಲಿ ಕೆತ್ತನೆ ಮಾಡುವ ಮೂಲಕ ಪ್ರಖ್ಯಾತರಾಗಿದ್ದು, ವಿಧಾನಸೌಧದ ಮಾದರಿ ಅಂದರೆ ಸ್ಪೀಕರ್ ಮಾದರಿಯಾದ ಒಂದು ಪೀಠವನ್ನು ಕೂಡ ಇವಾಗ ಉತ್ತರ ಪ್ರದೇಶಕ್ಕೆ ಮಾಡಿಕೊಟ್ಟು ಮತ್ತೆ ಸುದ್ದಿಯಾಗಿದ್ದಾರೆ. ಇದಲ್ಲದೆ ಮುಖ್ಯವಾಗಿ ಬೆಳಗಾವಿಯ ವಿಕಾಸಸೌಧಕ್ಕೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಸ್ಪೀಕರ್ ಪೀಠಕ್ಕೂ ಕೂಡ ಇವರೇ ಅದರ ಒಂದು ಪೀಠವನ್ನು ಮಾಡಿಕೊಟ್ಟಿದ್ದಾರೆ. ಕೆತ್ತನೆಯಲ್ಲಿ ಕೂಡ ಪ್ರಸಿದ್ಧರಾಗಿರ್ತಕ್ಕಂಥ ಖಿಸರ್ ಅಲಿ ಖಾನ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. UPಗೆ ಒಂದು ಪೀಠವನ್ನು ಮಾಡಿ ಕಳಿಸಿದರೆ ಹೆಂಗೆ ಸಿಕ್ತು ಏನು ಅನ್ನೋದನ್ನು ಅವ್ರನ್ನ ಮಾತಾಡ.
ಸರ್, ಇದು ಆ್ಯಕ್ಚುಲಿ ಈ UPದು ಪೀಠದ್ದು ಸ್ಪೀಕರ್ ಚೇರ್ ಯಾವ ರೀತಿ ಬಂತು ಅಂತ ಒಂದು ಪ್ರೋಗ್ರಾಮ್ ಇದೆ ಸರ್. ಸೆಪ್ಟೆಂಬರ್ 11, 2025ನಲ್ಲಿ ಇಂಡಿಯಾದು ಎಲ್ಲ ಸ್ಪೀಕರ್ಸ್ ಥ್ರೂಔಟ್ ಇಂಡಿಯಾದು ಅವರೆಲ್ಲ ಒಂದು ಸೆಮಿನಾರ್ ಇತ್ತು ಬ್ಯಾಂಗ್ಳೂರಿನಲ್ಲಿ. ಆಗ ನಮ್ಮ ಕೆಂಗಲ್ ಹನುಮಂತಯ್ಯ ಅವರು 1957ನಲ್ಲಿ ಮಾಡಿರೋದು ಸ್ಪೀಕರ್ ಚೇರು. ಅದು ನೋಡಿಬಿಟ್ಟು ಭಾಳ ಇಷ್ಟಪಟ್ಟರು, ಖುಷಿಪಟ್ಟರು. ಇದೇ ರೀತಿ ನನಗೆ ಬೇಕು ಅಂತ ಅವರು ಒಂದು ಆಸೆ ಇಟ್ಟಿದ್ದರು.
ಯಾರು ಸರ್?
ಸತೀಶ್ ಮಹಾನ ಅವರು, UP speaker Satish Mahana ಅವರು.
ಯಾರು UP?
ಆಮೇಲೆ ನಮ್ಮ ಸ್ಪೀಕರ್ UT Khader ಸಾಹೇಬ್ರಿಗೆ ಹೇಳಿದರು ಅವರು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೇಳಿಬಿಟ್ಟು ಅಲ್ಲಿಂದ ಆ ಮುಖಾಂತರ ನನಗೆ ಬಂತು. ಆಮೇಲೆ ನಾನು ಕೂಡ ವಿಧಾನಸೌಧ ಡೋರ್ಸ್ ಎಲ್ಲ ಮಾಡಿದ್ದೀವಿ, ಈಗಲೂ ರೆಡಿ ಮಾಡ್ತಾಯಿದ್ದೀವಿ ಡೋರ್ಸ್. ಅದ್ನಲ್ಲಿ ಇದ್ದಾಗಿ ನಮಗೆ ಒಂದು ಖುಷಿ ಆಯಿತು. ಆ ಕಲೆ ಏನಿದೆ ಅದು ತೋರ್ಸವ, ಪ್ರಪಂಚಕ್ಕೆ ತೋರ್ಸವ ಅಂತ ಒಂದು ಖುಷಿ ಆಯಿತು. ಯಾಕಂದರೆ ನಮ್ಮ ಕರ್ನಾಟಕನಲ್ಲಿ ನಮ್ಮ ಮೈಸೂರು ಮಹಾರಾಜರು ಇದ್ರಲ್ಲ, ಥ್ರೋತ್ ಇಂಡಿಯಾನಲ್ಲಿ ಕಂಪ್ಲೀಟ್ ಕಲೆ ಎಲ್ಲಿದೆ ಅಂದರೆ ಜಾಸ್ತಿ ಕರ್ನಾಟಕ ಸ್ಟೇಟ್ನಲ್ಲಿ ಇರೋದು. ಈಗ ಸಪೋಸ್ ನೋಡೋಕ್ಕೆ ಹೋದರೆ ಹಳೆಬೇಳೂರಿದೆ, ಎಲ್ಲ ಕಂಪ್ಲೀಟ್ ಇದೆ. ಆ ರೀತಿ ನಮ್ಮ ಮೈಸೂರು ಪ್ಯಾಲೇಸ್ ಇದೆ. ನಮ್ಮ ಮಹಾರಾಜರು ಕಡೆಯಿಂದ ಕಲೆಗಾರರು ತುಂಬ ಜನ ಉತ್ಪತ್ತಿ ಆಗವ್ರೆ. ಅವ್ರಿಗೆ ಭಾಳ ಸಂತೋಷ ಹೇಳ್ತೀವಿ ನಾವು. ನಮಗೆ ಖುಷಿ, ಒಂದು ಗೌರವ ಇದೆ ನನಗೆ ನಮ್ಮ ಮಹಾರಾಜ ಮೇಲೆ.
ಮತ್ತು ಅದು ಏನೇನು ಮಾಡಿದ್ರಿ, ಹೆಂಗೆ ಮಾಡಿದ್ರಿ ಅಂತ ಅದನ್ನು ಪೀಠನ UP
sir, ಅದು ರೋಸ್ವುಡ್, ಆ್ಯಕ್ಚುಲಿ ರೋಸ್ವುಡ್ ಪೀಠೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದಾನೇ ಪರ್ಚೇಸ್ ಮಾಡಿ ಅದು ಮಾಡಿರೋದು. ಕೆತ್ತನೆ ವರ್ಕ್, ಮೈನ್ಯೂಟ್ ಕೆತ್ತನೆ ವರ್ಕ್ ಅದು. ಅಷ್ಟು ಸುಲಭಕ್ಕಿಲ್ಲ ಅದು. ಆರ್ಟ್ ಇಲ್ಲ ಅಂದರೆ ಅದು ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಅದು ಒಂದು ಚಾಲೆಂಜಾಗಿ ಹೇಳ್ತೀವಿ ನಾವು.
ಏನೆಲ್ಲ ಯೂಸ್ ಮಾಡಿದ್ದೀರಾ ಅಂದರೆ ಯಾವ ಥರ ಆರ್ಟ್ ಮಾಡಿದ್ದೀರಾ ಅದಕ್ಕೆ ಪೀಠಕ್ಕೆ?
ಅದು ಪೀಠಕ್ಕೆ ಎಲ್ಲ ರೋಸ್ವುಡ್ ಇದೆ ಮತ್ತು ಪೀಠದಲ್ಲಿ ಏನಿದೆ ಆರ್ಟ್ ಅದೆಲ್ಲ ರಿಪ್ಲೈ ನಾವು ಕೊಟ್ಟಿದ್ದೀವಿ. ಅದು ಕರ್ನಾಟಕ ಪೀಠದ್ದು.
ಕರ್ನಾಟಕ ಪೀಠದಲ್ಲಿ ಏನು ನಿಮ್ಗೇನು ಚಾಲೆಂಜ್ ಅನ್ನಿಸ್ತು?
ಏನು ಮಾಡುತ್ತೆ
ಸರ್? ನಮಗೆ ಒಂಥರ ಹೆಮ್ಮೆ ಥರ ಆಯಿತು ನನಗೆ. ಏನಂದರೆ ಈ ರೀತಿ ಆಗಲೇಬೇಕು ಅಂತ. ಇಂಥ ಅವಕಾಶ ಎಲ್ಲರಿಗೆ ಸಿಕ್ಕಲ್ಲ ಸರ್. ಒಂದು ಸಿಕ್ಕಿದ್ರೆ ಅವ್ರು ಭಾಳ ಅದೃಷ್ಟ ಅವರು. ಆ ರೀತಿ ನಾವು ತಿಳಿತೀವಿ. ಅದ್ನಲ್ಲಿ ನಮ್ಮದು ಏನು ಕಲೆ ಇದೆ, ಹೃದಯನಲ್ಲಿ ಏನಿದೆ ಅದೆಲ್ಲ ತೆಗ್ದು ಆ ಪೀಠದಲ್ಲಿ ತೋರಿಸ್ಬೇಕು. ಅದು ಒಂದು ನನಗೆ ಖುಷಿ. ಇನ್ನೊಂದು ನನಗೆ ಆಗಿರೋದು ವರ್ಕ್ ಮಾಡೋಕ್ಕೆ ಅಷ್ಟು ಇಷ್ಟ ಇರಲ್ಲ. ಯಾವ್ದು ಆಗಲ್ಲ ಆ ವರ್ಕ್ ಮಾಡೋಕ್ಕೆ ಭಾಳ ಚಾಲೆಂಜ್ ವರ್ಕ್ಗೆ ನನಗೆ ಇಷ್ಟ. ಹೈಟ್ ಅದು 7.5 ಅಡಿ, ಅಗಲ 4 ಅಡಿ ಬರ್ತಾಯಿದೆ. 4 ಅಂದರೆ 50 ಇಂಚ್ ಇದೆ ಅದು.
ಪೀಠಕ್ಕೆ?
ಅದರದ್ದು ಚೇರ್ ಲೆದರ್ ಚೇರ್ ಇದೆ ಕೂರಕ್ಕೆ, ಪ್ಯೂರ್ ಲೆದರ್ ಚೇರ್, ಅದೂ ಕೆತ್ತನೆ ಇದೆ ಸರ್.
ಕೆತ್ತನೆ
ಅದು ಫೋಟೋನಲ್ಲಿ ಹಂಗೆ ಹೇಳೋಕ್ಕಾಗಲ್ಲ. ಪಿಲ್ಲರ್ಸ್ ಇದೆ, ಆಮೇಲೆ ಸೂರ್ಯ ಚಂದ್ರ ಕಾರ್ವಿಂಗ್ ಇದೆ, ಮತ್ತು ಬಾಳೆಹಣ್ಣಿಂದು ಇದು ಇದೆ, ಮಾವಿನ ಹಣ್ಣುದು ಇದೆ, ಎಲ್ಲ ಒಂದು ಕಂಪ್ಲೀಟ್ ಒಂದು ಸಬ್ಜೆಕ್ಟ್ ಇದೆ ಸರ್ ಅದ್ನಲ್ಲಿ. ಆ ಚೇರ್ ಅಂತದ್ದು ಇಲ್ಲ, ಅದು ಒಂದು ಅದ್ನಲ್ಲಿ ಕ್ಯಾರೆಕ್ಟರ್ ಇದೆ ಒಂದು. ಆ ಕ್ಯಾರೆಕ್ಟರ್ಗೆ ಫಾಲೋ ಮಾಡಿ ನಾವು ಮಾಡಿದ್ದೀವಿ. ಯಾಕಂದರೆ ಅದು ಕೆಂಗಲ್ ಹನುಮಂತಯ್ಯ ಅವರು ಕ್ಯಾರೆಕ್ಟರ್ ಫಾಲೋ ಮಾಡಿ ಮಾಡಿಸಿರೋದು ಪದಾರ್ಥ ಅದು ನಮ್ಮ ಕರ್ನಾಟಕ ವಿಧಾನಸೌಧನಲ್ಲಿ.
ನಮ್ಮ ವಿಧಾನಸೌಧ
ಅದೇ ರೀತಿ ಬೇಕು ಅಂತ ನಾವು ಇದು ಮಾಡಿದ್ದೀವಿ. ಆಮೇಲೆ ಇದು ಸತೀಶ್ ಮಹಾನ ಅವರು ನಮಗೆ ಕರೆದಿದ್ರು ಅಲ್ಲಿ UPಗೆ ಹೋಗ್ಬಿಟ್ಟು ನಾವು ನಮ್ಮ ಫಾರೆಸ್ಟ್ DFO ಅವರು ಇಬ್ಬರು ಹೋಗಿ ಅಲ್ಲಿ ಕೂತ್ಕೊಂಡು ಅವ್ರ ಮುಂದೆನೇ ಡ್ರಾಯಿಂಗ್ ಮಾಡಿ ನಾವು ಸ್ಯಾಟಿಸ್ಫೈ ಮಾಡಿ ಓಕೆ ಅಂತ ಮಾಡಿದ್ದು.
ಯುಪಿಗೆ ಮಾಡಿದ್ಮೇಲೆ ಶುರು ಮಾಡಿದ್ರು.
ಅದು ಒಂದು ಖುಷಿ ಸರ್. ಅದಕ್ಕಿಂತ ಎಲ್ಲ ಇದರಲ್ಲಿ ನಮ್ಮ ಗುರುಗಳು ಯಾರಂದರೆ ಅಣ್ಣ ಅವರು, ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ನಮಗೆ ಬೆನ್ನು ತಡ್ಬಿಟ್ಟು ಸರಸ್ವತಿ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಆಶೀರ್ವಾದ ಮಾಡಿದರು. ಆ ಆಶೀರ್ವಾದದಿಂದ ಮೇಲೆ ಬರ್ತಾ ಇದ್ದೀವಿ ಸರ್ ನಾವು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀವಿ?
ಸರ್ ಆ್ಯಕ್ಚುಲಿ ನಾವು 9ನೇ ಕ್ಲಾಸ್ ಓದಿರೋದು. ನಂದು 65-66 ಇಯರ್ಸ್. 9ನೇ ಕ್ಲಾಸ್ ಓದ್ಬಿಟ್ಟು ಕಲೆ ಮೇಲೆ ನಾವು ನುಗ್ಗಿಬಿಟ್ಟಿರೋದು.
ಶುರು ಮಾಡಿ
ಯಾವುದಾಗಲ್ಲ ಅಂತಾರಲ್ಲ, ಆ ಕೆಲಸ ಮಾಡೋಕ್ಕೆ ನನಗೆ ಇಷ್ಟ ಸರ್.
ಒಂದು ಚಾಲೆಂಜಿಂಗ್ ಏನಾದ್ರು?
ಅದು ಬುದ್ಧ ವಿಹಾರ್ ಇದೆ ಗುಲ್ಬರ್ಗಾದಲ್ಲಿ. ನಮ್ಮ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಟ್ಟಿಸಿರೋದು. ಅದಕ್ಕೆ ದಲಾಯಿ ಲಾಮಾ ಬಂದಿದ್ದರು ಓಪನಿಂಗ್ಗೆ.
ಪ್ರತಿಭಾ ಪಾಟೀಲ್ ಅವರು ಬಂದಿದ್ದರು. ಆಗ 2009ನಲ್ಲಿ ಓಪನ್ ಆಯಿತು ಅದು. ಪ್ರೆಸಿಡೆಂಟ್ ಅವರಿದ್ದರು, ಪ್ರತಿಭಾ ಪಾಟೀಲ್ ಅವರು. ಅವ್ರ ಕೈಯಿಂದ ಎಲ್ಲ ಸನ್ಮಾನ ಬಂದಿದೆ, ಅಂತೆಲ್ಲ ಮಾಡಿದ್ದೀವಿ ಸರ್.
ಎಲ್ಲ ಮಾಡಿದ್ದೀರಿ.
ಎಸ್, ಬೆಳಗಾವಿನಲ್ಲಿ ವಿಕಾಸ್ ಸೌಧನಲ್ಲಿ 2 ಚೇರ್ ಮಾಡಿದ್ದೀವಿ, ಸ್ಪೀಕರ್ ಚೇರ್.
ಇದು ಸ್ವೀಕಾರ
ಅಲ್ಲಿ ಇತ್ತು ಚೇರ್, ಅದು ಸರಿಗಿತ್ತಿಲ್ಲ ಅಂತ ನಮ್ಮ UT Khader ಸಾಹೇಬರು ಅದಕ್ಕೆ ಚೇಂಜ್ ಮಾಡಿಸಿದ್ರು.
ನೀವೇ ಮಾಡಿಕೊಟ್ಟಿದ್ದು?
ಅದು ನಾವೇ ಮಾಡಿರೋದು. ಆಗ CM ಸಾಹೇಬರು ನನಗೆ ಸನ್ಮಾನನೂ ಮಾಡಿದರು.
ಯಾರು? ಸಿದ್ದರಾಮಯ್ಯ ಸರ್
ಹೌದು ರೀ, ಸಿದ್ದರಾಮಯ್ಯ ಸಾಹೇಬರು. ಆ ರೀತಿ ಸರ್.
ನಿಮ್ಮೂರವರೇ? ನಿಮ್ಮೂರವರೇ
ಸರ್, ಇದು ಆ್ಯಕ್ಚುಲಿ ನಮ್ಮ ಮೈಸೂರು ಇದೆಯಲ್ಲ ಸರ್, ಕರ್ನಾಟಕನಲ್ಲಿ ಜಾಸ್ತಿ ಏನದು ಹೇಳೋದು ನನಗೆ ಅರ್ಥ ಬರ್ತಾ ಇಲ್ಲ ವರ್ಡ್, ಅದ್ನಲ್ಲಿ ಎಲ್ಲ ಕರ್ನಾಟಕನಲ್ಲಿನೇ ಇರೋದು ಜಾಸ್ತಿ.
ಸಕ್ಸಸ್ ಕಲಾವಿದರು.
ರೋಸ್ವುಡ್, ಸ್ಯಾಂಡಲ್ವುಡ್ ಮತ್ತು ಟೀಕ್ವುಡ್, ಆಮೇಲೆ ಎಲ್ಲ ಇದು ಡೈಮಂಡ್ಸ್ದು ಇದೆಯಲ್ಲ, ಮೈನ್ಸ್ ಎಲ್ಲ ಕಂಪ್ಲೀಟ್ ನಮ್ಮ ಸ್ಟೇಟ್ನಲ್ಲಿನೇ ಇರೋದು.
ಈ ಕೋರ್ಡ್
ಅದಕ್ಕಿಂತ ಜಾಸ್ತಿ ನಮ್ಮ ಅಣ್ಣ ಅವರು, ರಾಜ್ಕುಮಾರ್ ಅಣ್ಣ ಅವರು ಇದ್ದರು.
ರಾಜ್ಕುಮಾರ್ ಅವರ ಅಭಿಮಾನಿ ನಾನು.
ಹೌದು. ಆಮೇಲೆ ನಮ್ಮ ಮಹಾರಾಜರು ಸಿಟಿ ಇದು, ಇದರಲ್ಲಿ ತುಂಬ ಉತ್ಪತ್ತಿ ಆಗಿದ್ದು ಸರ್.
ಈ ಪೀಠದ ಬಗ್ಗೆ ಏನು ಹೇಳ್ತೀರಿ ತಾವು?
ಸರ್, ಪೀಠ ಹೇಳ್ತಾ ಇದ್ದೀವಲ್ಲ, ಇಂಥ ಪೀಠ ಎಲ್ಲೂ ಇಲ್ಲ ಒಂದು ಮಾಡಿರೋದು.
ಇವತ್ತು ಮಾಡಿರೋಂಥದ್ದು
ಅದು ಮಾಡಿ ಅಂದರೆ ಬಿಟ್ಟರೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಇದೆ. ಅದು ಹಳೇ ಕಾಲದ್ದು ಕಲೆಗಾರರು ಇತ್ತಾರಲ್ಲ, ಅವ್ರದ್ದೆಲ್ಲ ಏನೇನಿದೆ ಆರ್ಟ್ ಎಲ್ಲ ತೋರಿಸೋರು ಅದ್ನಲ್ಲಿ. ಅದು ಅರ್ಥ ಮಾಡಿಸ್ಕೊಳ್ಳೋದು ಪೀಠ ಸರ್. ಅದು ಸುಮ್ಮನೆ ಜಸ್ಟ್ ನೋಡೋಕ್ಕೆ ಪೀಠ ಅಂತ ಇಲ್ಲ, ಅದ್ನಲ್ಲಿ ಇದ್ದಿದೆ, ಲೆಸನ್ ಇದೆ, ಒಂದು ಮ್ಯಾಟ್ರ್ ಇದೆ, ಒಂದು ಸಬ್ಜೆಕ್ಟ್ ಇದೆ ಅದ್ನಲ್ಲಿ, ಆ ರೀತಿ ಇದೆ sir.
Valuable, valuable.
Yes sir, yes sir,
ಅದಕ್ಕೇನು ಬೆಲೆ ಕಟ್ಟೋಕ್ಕಾಗಲ್ಲ, ಬೆಲೆ ಕಟ್ಟೋಕ್ಕೆ ಎಲ್ಲ ಬೆಲೆನೂ ಹೇಳಬಾರ್ದು ಅಂತೀರ.
ಚಾನ್ಸೇ ಇಲ್ಲ ಸರ್ ಕಲೆಗೆ. ಅಲ್ಲ, ಆ ರೀತಿ ಇಲ್ಲ. ಇದು ಆ್ಯಕ್ಚುಲಿ ಏನಂದರೆ 1,000 ರೂಪಾಯಿ ಮರ ಹಿಡಿ ವ್ಯಾಲ್ಯೂ ಇದೆ ಅಂತ ತಿಳ್ಕೊಳ್ಳಿ. ಅದ್ನಲ್ಲಿ ಕಲೆಗೆ 10,000 ರೂಪಾಯಿ ಕಲೆ ವ್ಯಾಲ್ಯೂ ಆಗಿದೆ ಆದಮೇಲೆ. ಆ ಥರ ಕಲೆ ಇರೋದು, ಮರಕ್ಕೆ ಏನಿಲ್ಲ.
ಕಲೆ ಇದೆ, ಮರಕ್ಕಲ್ಲ ಅದು.
ಮಾತ್ರ ಅದರದ್ದು ಅನ್ಮೋಲ್ ಅಂತಿರಲ್ಲ ಹಿಂದಿನಲ್ಲಿ, ಅಪರೂಪ.
ಎಸ್, ಅಪರೂಪ.
Yes sir.
ಪೂರ್ತಿ ಹೆಸರು ಸರ್?
ನಮ್ಮ ಪೂರ್ತಿ ಹೆಸರು ಖಿಜರ್ ಅಲಿ ಖಾನ್.
ಎಷ್ಟು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದೀರಾ?
ನಾವು ಸರ್ ಈಗ ನಾವು 60-66 ಇಯರ್ಸ್ ಆಗ್ತಾ ಇದೆ. ಒಂದು 15 ವರ್ಷ ನಾವು ಇದು ಮಾಡಿದ್ದೀವಿ.
ಸ್ಟಾರ್ಟ್ ಮಾಡಿದ್ದು ಒಂದು 50 ವರ್ಷ ಅಂದ್ಕೊಳ್ಳಿ.
ಹಾಂ, 50 ವರ್ಷ ಇದರಲ್ಲಿ
ಇದೇ ಮಾಡೋದು ಏನು ಅಂಥ ತೊಂದರೆ?
ಏನಿಲ್ಲ sir.
Thank you. ಯೂಟ್ಯೂಬ್ ತಮಗೆ ಯಾವ ಥರ ಒಂದು ಮಾರ್ಗದರ್ಶನ?
ಸರ್, ಅದು ಆ್ಯಕ್ಚುಲಿ ನಾವು ಅಲ್ಲಿ ಒಂದು ಅಸೆಂಬಲಿ ಹಾಲ್ನಲ್ಲಿ ಎಂಟ್ರೆನ್ಸ್ ಡೋರ್ ಮಾಡಿದೆ. ಅದ್ನಲ್ಲಿ ಎಲ್ಲರೂ ಬಂದು ನೋಡಿ ಅಪ್ರಿಷಿಯೇಟ್ ಮಾಡಿ ಅದು ಫೋಟೋ ಪಾಯಿಂಟ್ ಥರ ಆಗಿಬಿಟ್ಟಿದೆ ಅದು.
ವಿಧಾನಸೌಧ,
ವಿಧಾನಸೌಧ, ನಮ್ಮ ಬ್ಯಾಂಗ್ಳೂರು ವಿಧಾನಸೌಧ ಅದು.
ಬೆಂಗಳೂರು.
ಅದ್ನಲ್ಲಿ UT Khader ಸಾಹೇಬರು ಅವ್ರ ಕಡೆಯಿಂದ ನಮಗೆ ಈ ಕಲಾವೆ ಏನಿದೆ ಅದು ನಾವು ಇನ್ನೂ ಬೆಳಿಬೇಕು ಅಂತ ಅವ್ರು ಇದು ಮಾಡ್ತಾವ್ರೆ. ಅವ್ರ ದೇವ್ರದ್ದು ಅವ್ರದ್ದು ಮನ್ಸ ಏನಿದೆ ಅದೆಲ್ಲ ಕಂಪ್ಲೀಟ್ ಮಾಡ್ಬೇಕು ಸರ್ ದೇವ್ರ ಕಡೆಯಿಂದ.
Thank
ನಮ್ಮದು ದೇವ್ರ ಆಶೀರ್ವಾದ ಇದೆ, ನಾವು ಎಲ್ಲ ಇದ್ದಿದ್ದು ಮಾಡ್ತಾಯಿದ್ದೀವಿ.
ಅವ್ರದ್ದು ಸಾಕು. ಅಲ್ಲ, ನಿಮ್ಮನ್ನು ಗುರುತಿಸಿದ್ದಾರೆ ಅವರು.
ಆ ರೀತಿ ಇಲ್ಲ, ನಮಗೆ ಒಂದು ಈ ರೀತಿ ಆಯಿತು, ಒಂದು ಆರ್ಡ್ರ್ ಬಂತು, ಆಗ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬಂತು. ಬಂದುಬಿಟ್ಟ ಮೇಲೆ ಆಗ ನಾವು ಅವರು ಭೇಟಿಯಾಗಿರೋದು. ನಮ್ಮ ಕಲೆ ನೋಡಿಬಿಟ್ಟು ಅವರು ಭಾಳ ಅಪ್ರಿಷಿಯೇಟ್ ಮಾಡಿ ಈ ಮೂಮೆಂಟ್ ತನಕ ತಗೊಂಡು ಬಂದವ್ರೆ.
ಅಂತ ಏನು ಹೇಳ್ತೀರ ಅವ್ರ ಬಗ್ಗೆ?
ಹೌದು ಸರ್, ಅವರು ನಾವು ಕುಲ್ಲ ಹೇಳ್ತೀವಿ, ದೇವ್ರ ಥರ ಮನುಷ್ಯರು ಅವರು. ಎಲ್ಲ ಏನಿದೆ ಅದೆಲ್ಲ ಅದಕ್ಕೆ ಇಂಟ್ರೊಡ್ಯೂಸ್ ಮಾಡಬೇಕು, ಒಂದು ಹೊಸ ಹೊಸ ಇದ್ದಾಗಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಇದೆ.
ಇದೆ ಇದೆ ಇದೆ.
ಆ ರೀತಿ ಅವ್ರು ಮಾಡ್ತಾವ್ರೆ. ನಾನು ಖುಲ್ಲ ಹೇಳ್ತೀನಿ, ಕಡಿಮೆ ಜನ ಅಂತ.
ಇದಿಷ್ಟು ಕಲಾವಿದರ ಮಾತು. ಮುಖ್ಯವಾಗಿ ಕರ್ನಾಟಕದ ಒಂದು ಕಲಾವಿದರು ಕೂಡ UPಗೆ ಒಂದು ವಿಧಾನ ಪರಿಷತ್ತು, ವಿಧಾನಸಭೆ ಆಗ್ಬೋದು, ಅಲ್ಲಿಗೆ ಕೂಡ ಒಂದು ಪೀಠವನ್ನು ಮಾಡಿ ಕಳಿಸಿದ್ದಾರೆ. ಅಲ್ಲಿ ಸ್ಪೀಕರ್ ಖುಷಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರಣ ಅಂತ UT ಖಾದರ್ಗೂ ಕೂಡ thanks ಹೇಳಿದ್ದಾರೆ. ಮಹೇಶ್, ETV Bharat, Mysuru.